Hi hello good evening friends. ನೋಡಿ ಇಲ್ಲಿ ಪಾರ್ಲೇಜಿ ಪಾರ್ಲೇಜಿ ಹುಡುಗಿ ನೋಡಿದ್ದೀರಲ್ವಾ? ನೋಡಿ ಈ ಪಾರ್ಲೇಜಿ ಮಗು ಎಷ್ಟು ಮುದ್ದಾಗಿದೆ. ಈ ಮಗು ಸ್ಟೋರಿ ನನಗೂ ಅಷ್ಟು ಗೊತ್ತಾಗಿಲ್ಲ, ಆದರೆ ಹೇಳ್ತೀನಿ ಆ ಸ್ಟೋರಿ ಏನಂತ ತಿಳ್ಕೊಂಡು ಹೇಳ್ತೀನಿ. ಏನೋ ಒಂದು ತುಂಬ ದೊಡ್ಡ ಸ್ಟೋರಿ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ಈ ಪಾರ್ಲೇಜಿಗೆ ಎಷ್ಟು ಬೇಡಿಕೆ ಇದೆ ಎಂದೇ ಅಂದರೆ, ಅಮೇರಿಕಾದಲ್ಲಿ ಒಂದು ಬರೀ ಬಿಸ್ಕೆಟ್ ಪ್ಯಾಕೆಟಿಗೆ ಹತ್ತು ಸಾವಿರಗಟ್ಟಲೆ ಖರ್ಚು ಮಾರ್ತಾರೆ ಅಂತಂದರೆ ನಿಮಗೆ ಗೊತ್ತಿಲ್ಲ ಇದರಲ್ಲಿ ಏನೇನು ಸೇರಿಸಿರ್ತಾರೆ ಅಂತಂದರೆ, ಇದಕ್ಕೆ ಬೆಣ್ಣೆ ಸೇರಿಸಿರ್ತಾರೆ, ಆಮೇಲೆ ಸಕ್ಕರೆ, ಗೋಧಿ ಗೋಧಿ ಚೆನ್ನಾಗಿರೋ ಹಿಟ್ಟನ್ನೇ ಸೇರಿಸಿರ್ತಾರೆ. ಹಾಗೆಯೇ ಇದು ನಮ್ಮಲ್ಲಿಯೇ ಕರ್ನಾಟಕದಲ್ಲೇ ಬೆಳೆ ಬೆಳೆಯುವಂಥ ಗೋಧಿನೇ ಸೇರಿಸಿರ್ತಾರೆ, ಉಪ್ಪು ಸೇರಿಸಿರ್ತಾರೆ. ಇದರಲ್ಲಿ ತುಂಬ ಪ್ರೋಟೀನ್ಸು ಇದೆ ಅಂತ ನನ್ನ ಅನಿಸಿಕೆ. ಯಾಕಂತಂದರೆ ಇದರಲ್ಲಿ ತುಪ್ಪ ನೀವು ಟೇಸ್ಟ್ ಮಾಡಿ ನೋಡಿರ್ಬೋದು, ಇದರಲ್ಲಿ ತುಪ್ಪದ ಅಂಶ ಚೆನ್ನಾಗಿ ಬರುತ್ತೆ ಈ ಬಿಸ್ಕೆಟಲ್ಲಿ, ನೀವು ತಿಂದಾಗ ನೋಡಬಹುದು. ಆದರೆ ನನಗೆ ಈ ಪಾರ್ಲೆ ಜೀ ಬಿಸ್ಕೆಟು ಅಷ್ಟೇ ಇಷ್ಟ. ಹಾಗೆಯೇ ಈ ಈ ಪಾರ್ಲೆಜಿ ಗಿಡ ಇದರಲ್ಲಿ ಈ ಪುಟಾಣಿ ಪಾಪು ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಮುದ್ದಾಗಿದೆ ಅಂದರೆ ಅಷ್ಟು ಮುದ್ದಾಗಿದೆ. ಕ್ಯೂಟ್ ಬೇಬಿ. ನೋಡಿ ಪಾರ್ಲೇಜಿಲಿ ಏನೇನು ಇರುತ್ತೆ ಅಂತ ನಾನು ಹೇಳ್ಬಿಡ್ತೀನಿ. ಮಕ್ಕಳಿಗೆ ತಿನ್ನಿಸ್ತಾರೆ, ಇಲ್ಲ ಅಂತಲ್ಲ. ಪಾರ್ಲೇಜಿ ಪಾರ್ಲೇಜಿಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಫ್ಯಾಟ್ಸ್ ಫ್ಯಾಟ್ಸ್ ಅಷ್ಟು ಸ್ವಲ್ಪ ಕಡಿಮೆ ಇರುತ್ತೆ. ನೋಡಿ ಇಲ್ಲಿದೆ ಇಂಜ್ರಿ ingredients ingredients refined wheat wheat flour, ಮೈದಾ, ಗೋಧಿ ಹಿಟ್ಟು, ಶುಗರು, ಸಕ್ಕರೆ, ರಿಫೈನ್ಡ್ ಪಾಮ್ ಆಯಿಲು, ಎಣ್ಣೆ ಸೇರಿಸ್ತಾರೆ. ಇನ್ವರ್ಟ್ ಶುಗರ್ ಸಿರಪ್, ಶುಗರ್ ಹಾಕ್ತಾರೆ, ಶುಗರು, ಸಿಟ್ರಿಕ್ ಆ್ಯಸಿಡ್ ಹಾಕ್ತಾರೆ. ಹಾಗೆಯೇ ಅಯೋಡೈಸ್ಡ್ ಸಾಲ್ಟು, ರೈ ರೈಸಿಂಗ್ ಏಜೆಂಟ್ಸ್ ಅಂದರೆ ರೈಸಿಂಗ್ ಏಜೆಂಟ್ಸ್ ಅಂದರೆ ಇದು ಅಕ್ಕಿ, ಭತ್ತ ಅಂತ ಸೇರಿಸ್ತಾರೆ. ಮಿಲ್ಕ್ ಸಾಲಿಡ್ಸ್ ಮಿಲ್ಕ್ ಸಾಲಿಡ್ಸ್ ಅಂದರೆ ಹಾಲಿನ ಪದಾರ್ಥಗಳು, ಪೌಡ್ರು, ಫ್ಲೋರ್ ಟ್ರೀಟ್ಮೆಂಟ್ ಅಂದರೆ ಗೋಧಿ ಹಿಟ್ಟು ಆ ಥರ ಸೇರಿಸ್ತಾರೆ. ನೋಡಿ ವೆಜಿಟೇಬಲ್ಸು ವೆಜಿಟೇಬಲ್ಸ್ ಇದು ನೋಡಿ, ವೀಟ್ ಮಿಲ್ಕು, ಗ್ಲುಕೋಸು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಇದರಲ್ಲಿ ಮುದ್ದು ಮುದ್ದು ಪುಟಾಣಿ ಪುಟಾಣಿ ಬ ಒಂದು ಮುಖ ಅಂತೂ ತುಂಬ ಇಷ್ಟ ಆಗುತ್ತೆ ನನಗೆ. ನಾನು ತರೋದೇ ಈ ಪಾರ್ಲೆ ಜಿ ಬಿಸ್ಕೆಟನ್ನು. ಇದು ನಮ್ಮ ಕರ್ನಾಟಕದಲ್ಲಿ ಸಿಗೋದ್ರಿಂದ ನಮ್ಮ ಕರ್ನಾಟಕದ ಬಳಕೆಯೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಪಾರ್ಲೆ ಜೀ ಬಿಸ್ಕೆಟು ತಿನ್ನಿಸಿದ್ರೆ ಏನು ಪ್ರಾಬ್ಲಮ್ ಅಷ್ಟೇನಿಲ್ಲ, ಆದರೆ ಜಾಸ್ತಿ ತಿನ್ ತಿನ್ನಿಸಿದ್ರೆ ಅನಿಮಿಕ್ ಆಗ್ತಾರೆ ಅಂತ, ಮಕ್ಕಳು ಅನಿಮಿಕ್ ಆಗ್ತಾರೆ ಅಡಿಕ್ಟ್ ಆದರೆ ಅಂತ ಹೇಳ್ತಾರೆ, ಇಲ್ಲ ಅಂತಲ್ಲ. ಆಮೇಲೆ ಇಲ್ಲಿ ನೋಡಿ, ಇದರಲ್ಲಿ ಎನರ್ಜಿ ಎಷ್ಟಿರುತ್ತೆ ಇದೆಲ್ಲ ಕೊಟ್ಟಿರ್ತಾರೆ. ಎನರ್ಜಿ ಫ್ಯಾಟ್ ಇದೆ, ಎನರ್ಜಿ ಇದೆ, ಪ್ರೋಟೀನ್ ಇದೆ, ಹಾಗೆಯೇ ಕಾರ್ಬೋಹೈಡ್ರೇಟ್ ಇದೆ, ಕಾರ್ಬೋಹೈಡ್ರೇಟು, ಶುಗರು ಶುಗರ್ ಇದೆ, ಕೊಲೆಸ್ಟ್ರಾಲ್ ಇಲ್ಲ, ಫ್ಯಾಟ್ ಇಲ್ಲ, ಕೊಲೆಸ್ಟ್ರಾಲ್ ಇಲ್ಲ. ಹಾಗೆಯೇ ಈ ನೋಡಿ ಪಾರ್ಲೆ ಜೀ ಬಿಸ್ಕೆಟನ್ನು ಬ ಬಳಸಿ ನಮ್ಮ ಕರ್ನಾಟಕದ ಇನ್ನೂ ಈ ಪುಟಾಣಿನ ಈ ಪಾರ್ಲೆಜಿಲಿ ಉಳಿಸಿ. ಯಾಕಂದರೆ ಈ ಪುಟಾಣಿನ ಕಳ್ಕೊಳ್ಳೋಕ್ಕೆ ಇಷ್ಟು ನಾವು ನಮ್ಮ ಕರ್ನಾಟಕದವ್ರು ಇಷ್ಟಪಡಬಾರ್ದು ಅಂತ ಹೇಳ್ತಾ ಇರ್ತೀನಿ ಪಾರ್ಲೆಜಿನ. ಹಾಂ, ಧನ್ಯವಾದಗಳು. Savitri Inamati, ಕವಿತ್ರಿ ಧಾರವಾಡ. ನನ್ನ ಯೂಟ್ಯೂಬ್ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.